ನಾವು ಹೋರಾಟವನ್ನ ಮಾಡೋ ಒಂದು ಪ್ರತಿಯೊಂದು ಹಂತಕ್ಕೂ ಸಹಿತ ತಾವು ಆರಕ್ಷಕರನ್ನ ನಮ್ಮ ಮೇಲೆ ಹರಿಬಿಟ್ಟು ನಮ್ಮನ್ನ ಬಂಧಿಸೋ ಅಂತ ಒಂದು ಕೆಲಸವನ್ನ ತಾವು ಮಾಡ್ತಾ ಇದ್ದೀರಿ. ಇವತ್ತು ಸಹಿತ ನಾನು DIG ಅವರಿಗೆ, DG ಅವರಿಗೆ ನಾನೊಂದು ಪ್ರಶ್ನೆ ಮಾಡ್ತೀನಿ ಈ ಮೂಲಕ. ನಾವೇನು ಪಾಕಿಸ್ತಾನದಿಂದ ಬಂದಿರತಕ್ಕಂಥವ್ರ? ನಾವೇನು ಭಯೋತ್ಪಾದಕರ, ಉಗ್ರಗಾಮಿಗಳ? ನಾವು ಸತತವಾಗಿ ದಾವಣಗೆರೆಯಿಂದನೂ ಬರ್ತಾ ಇರತಕ್ಕಂಥ ರೈತರನ್ನ ನಾವು ನಮ್ಮ ನೀರು, ನಮ್ಮ ಹಕ್ಕನ್ನು ನಾವು ಕೇಳಲಿಕ್ಕೆ ಬಂದಿದ್ದೇವೆ. ದಾವಣಗೆರೆಯಿಂದ ಬರ್ತಾ ಇರತಕ್ಕಂಥ ರೈತರನ್ನ ಅಲ್ಲದಲ್ಲೇ ನೀವು ಬಂಧಿಸ ಅಂತ ಕೆಲಸ ಮಾಡಿದ್ದೀರಿ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಏನು ಭಾರತ ದೇಶಕ್ಕೆ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥ BR Ambedkar ಅವರು ಸಾಕಷ್ಟು ಕಾನೂನುಗಳನ್ನು ಬರೆದಿರ್ತಕ್ಕಂಥ ಇವರು ಪ್ರಜಾಪ್ರಭುತ್ವ ನಮ್ಮ ಹಕ್ಕು, ಪ್ರಜೆಗಳೇ ಇವತ್ತು ಪ್ರಜಾತಂತ್ರ ವ್ಯವಸ್ಥೆಯ ಹಕ್ಕುದಾರರಾಗಿರ್ತಕ್ಕಂಥದ್ದು. ನಮ್ಮ ಹಕ್ಕನ್ನು ನಾವು ಕೇಳಲಿಕ್ಕೆ ಬಂದರೆ ನೀವು ನಮ್ಮನ್ನು ಉಗ್ರಗಾಮಿಗಳ ಥರ ಬಂಧಿಸ್ತಾ ಇದ್ದೀರಿ. ಇದು ಅಕ್ಷಮ್ಯ ಅಪರಾಧ. ನಾನು DK Shivakumar ಅವ್ರಿಗೂ ಸಿದ್ದರಾಮಯ್ಯನವ್ರಿಗೂ ನಾನು ಪ್ರಶ್ನೆ ಮಾಡ್ತೀನಿ, ಮರಿಬೇಡ್ರಿ. ಇವತ್ತೇನು ಸರ್ಕಾರ ಸಾಯೋವರೆಗೂ ಕೊನೆ ತನಕ ನಿಮ್ಮದೇ ಇರುತ್ತೆ, ನೀವೇ ಮಂತ್ರಿಗಳಾಗಿರ್ತೀರಿ ಅನ್ನೋದನ್ನ ನೀವು ಮರ್ತಂತ ಕಾಣುತ್ತೆ. ದಯವಿಟ್ಟು ನಾನು ನಿಮಗೆ ಮನವಿ ಮಾಡ್ಕೊಳ್ತೀನಿ ಈ ಮೂಲಕ, ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ರಿ. ನಾವು ಇವತ್ತು ರೈತರಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ, ನಮ್ಮ ನೀರಿಗಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅವೈಜ್ಞಾನಿಕ ಕಾಮಗಾರಿಯನ್ನು ಈ ಕೂಡಲೇ ನಿಲ್ಲಿಸಬೇಕು. ರೈತರಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯವನ್ನು ತಡೆ ಹಿಡಿಬೇಕು ಅನ್ನೋ ಕಾರಣಕ್ಕಾಗಿ ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಸರಿ.
ಅಂತ ಏನು ಸ್ವಾತಂತ್ರ್ಯ ಸಿಕ್ಕಾಗಿಂದ ಸುಮಾರು 75 ವರ್ಷಗಳಿಗಿಂತ ಹೆಚ್ಚಾಯಿತು ನಮ್ಮ ದೇಶದಲ್ಲಿ. ಮೊದಲಿನಿಂದನೂ ಈ ಕಾಂಗ್ರೆಸ್ ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥ ಇಂದಿನ ನಾಯಕರುಗಳು ಅವ್ರು ರೈತರ ಮೇಲೆ ದೌರ್ಜನ್ಯವನ್ನು ಮಾಡ್ತಾನೆ, ಅವೈಜ್ಞಾನಿಕ ಕೆಲಸಗಳನ್ನು ಮಾಡ್ತಾ ಬಂದಿರತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಇವತ್ತು ಯಾವುದು ಶಾಶ್ವತ ಅಲ್ಲ ಸಿದ್ದರಾಮಯ್ಯನವರೇ, DK Shivakumar ಅವರೇ, ಇವತ್ತು ಯಾವುದು ಶಾಶ್ವತ ಅಲ್ಲ. ಜನ ನಿಮ್ಮನ್ನು ಗಮನಿಸ್ತಾ ಇದ್ದಾರೆ. ನೀವು ರೈತರಿಗೆ, ಬಡ ಜನರಿಗೆ ಏನು ಈ ಪಂಚ ಯೋಜನೆಗಳನ್ನು ಕೊಟ್ಟು ಅವರನ್ನ ಸೆಳೆದು ಇವತ್ತೇನು ಅಧಿಕಾರ ಮಾಡ್ತಾ ಇದ್ದೀರಿ, ಇಲ್ಲಿಗೆ ಅಂತ್ಯ ಆಗುತ್ತೆ. ನಿಮ್ಮ ಏನು ಈ ನಡವಳಿಕೆ, ಈ ಏನು ಜನರ ಮೇಲೆ ದರ್ಪವನ್ನು, ದೌರ್ಜನ್ಯವನ್ನು, ಈ ಹಲವಾರು ತೊಂದರೆಗಳನ್ನು ತಾವೇನು ಕೊಡ್ತಾ ಇದ್ದೀರಿ, ಇವತ್ತು ಇಡೀ ಕರ್ನಾಟಕದ ಜನತೆ ಗಮನಿಸ್ತಾ ಇದೆ. BG Ajay Kumar ಅಂತೇಳಿ.
ಧನ್ಯವಾದ ಸರ್.
ಭದ್ರಾ ನಾಲೆಯಲ್ಲಿ ನಮಗೆ ಬರತಕ್ಕಂಥ ನಮ್ಮ ದಾವಣಗೆರೆ ಜಿಲ್ಲೆ ಹೊನ್ನಾಳಿ.
ಸೀಳ್ಬಿಟ್ಟು ಚಿಕ್ಕಮಗಳೂರು, ತರೀಕೆರೆ ಆ ಭಾಗಕ್ಕೆ ಕುಡಿಯೋ ನೀರನ್ನು ಒಯ್ಯೋದಕ್ಕೆ ಇದನ್ನು ಮಾಡಿದ್ದಾರೆ. ಎಸ್ಟಿಮೇಟ್ ಮಾಡಿ ಪೈಪು ನಾಲೆಯನ್ನು ಸೀಳ್ಬಿಟ್ಟು ಪೈಪ್ಲೈನ್ ಮಾಡಿದ್ದಾರೆ. ಈಗ ಅದು ಪೈಪ್ಲೈನ್ ಮುಖಾಂತರ ನೀರು ಹೋದರೆ ನಮಗೆ ಕೆಳಭಾಗಕ್ಕೆ ನೀರು ತಲುಪೋದಿಲ್ಲ. ಹರಿಹರ, ದಾವಣಗೆರೆ ಹಿನ್ನೀರು ಡ್ಯಾಮ್ನಲ್ಲಿ ಹಿಂದಕ್ಕಿರೋಂಥ ಹಿನ್ನೀರಿನಲ್ಲಿ ಅವರು ಕಾಮಗಾರಿಯನ್ನು ಮಾಡಿಬಿಟ್ಟು ಅಲ್ಲಿ ನೀರು ತಗೊಂಡು ಹೋಗಲಿ ಅವರು. ಅದು ಬಿಟ್ಟು ನಮಗೆ ನಾಲೆಯಲ್ಲಿ ಓಪನ್ ಮಾಡಿ, ಈ ತಾಯಿ ಹೃದಯ ಭಾಗ ಸೀಳದಂಗೆ ಸೀಳ್ಬಿಟ್ಟು ನಾಲೆ ಓಪನ್ ಮಾಡಿ ಅಲ್ಲಿ ನೀರನ್ನು ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ನಮಗೆ ಅದನ್ನು ಬಂದ್ ಮಾಡೋವರೆಗೂ ನಾವು ಹೋರಾಟ ನಿಲ್ಲಿಸೋದಲ್ಲ. ನಾವು ದಾವಣಗೆರೆ ಜಿಲ್ಲೆ ರೈತರು ನಮ್ಮ ಪ್ರಾಣವಾದರೂ ಕೊಟ್ಟೆವು, ನಾವು ನೀರು ಬಿಡೋದಲ್ಲ. ನಮಗೆ ನೀರು, ನಮ್ಮ ನೀರು ನಮಗೆ ಬೇಕು. ನಮ್ಮ ನೀರು ನಮ್ಮ ಹಕ್ಕು ಅದು. ಯಾಕಂದರೆ ನಮಗೆ ನಾವು ಅದೇ ಆ ಭದ್ರಾ ನೀರಿಂದನೇ ನಾವು ಅವಲಂಬನೆಯಾಗಿ ಇವತ್ತು ನಾವು ಒಕ್ಕೂಟದವರು ಮತ್ತು ರೇಣುಕಾಚಾರ್ಯ ಅವರ ನೇತೃತ್ವದಲ್ಲಿ ಮಲ್ಲಿಕಣ್ಣನವರು, ಆಮೇಲೆ ಆದರೆ ಅಲ್ಲಿ ಯಾವುದು ಕ್ರಮ ತಗೊಂಡಿಲ್ಲ. ಇಷ್ಟು ನಮ್ಮದು CM ಮನೆ ಮುತ್ತಿಗೆ ಹಾಕೋದು. ಇವತ್ತು ನಮ್ಮ ಕಾರ್ಯಕ್ರಮ CM ಮನೆ ಮುತ್ತಿಗೆ ಹಾಕೋದೇ ಇತ್ತು. ಆದರೂ ನಮ್ಮನ್ನು ಮೊದಲನೇ ಪ್ರೀ ಪ್ಲಾನ್ ಮಾಡಿ ಮಧ್ಯರಾತ್ರಿಯಿಂದನೇ ಪೊಲೀಸ್ ಕಾವಲು ಹಾಕ್ಬಿಟ್ಟು ನಮಗೆ ನಾವು ರೈತರು ಇವತ್ತು ಅನ್ನ ನೀರಿಲ್ದನು ನಾವು ನಮ್ಮ ಶಾಪ್ ಅವ್ರಿಗೆ ತಡೆದ ಇರೋ ಸಹ ಕಾನೂನು ಈ ಪೊಲೀಸ್ ಇಲಾಖೆಗೆ ತಡೆದೈತಿ, ಈ ಸರ್ಕಾರಕ್ಕೂ ತಡೆದೈತಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ತಿಮ್ಮೇನಹಳ್ಳಿ, ಹೊನ್ನಾಳಿ ತಾಲೂಕು. ನಾವು ರೇಣುಕಸ್ವಾಮಿ ನೇತೃತ್ವ ಇದನ್ನ ಈ ಕೂಡಲೇ ಬಂದ್ ಮಾಡಲಿಲ್ಲ ಅಂದ್ರೆ ಇನ್ನು ಮುಂದೆ ನಮ್ಮ ಹೋರಾಟ ಪ್ರಬಲವಾಗಿರುತ್ತೆ ಸರ್.
Okay sir.